ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸುತ್ತಾ, ಪೂಜ್ಯ ಕಾವಂದರು ಮತ್ತು ಮಾತೋಶ್ರೀ ಅಮ್ಮನವರ ಒಂದು ಕೃಪಾ ಆಶೀರ್ವಾದವನ್ನು ಬೇಡುತ್ತಾ, ಇವತ್ತಿನ ದಿನ ಬಳ್ಳಾರಿ ಸಿಟಿ ವಲಯದ ಗಾಂಧಿನಗರ ಕಾರ್ಯಕ್ಷೇತ್ರದ ಲಿಂಗಯ್ಯ ಎನ್ನುವ ಎನ್ನುವ ಲಿಂಗ್ ಬಿ ಲಿಂಗಣ್ಣ ಅನ್ನುವರದು ಹೊಸ ಮಾಶಾಸನ ಮಂಜೂರಾತಿಯಾಗಿದ್ದು, ಒಂದು ಮಹಾನಗರ ಪಾಲಿಕೆ ಸದಸ್ಯರಾದ ಹನುಮಂತರ ಪರವಾಗಿ ಹೂಗುಚ್ಛ ಕೊಡುವ ಮೂಲಕ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಈ ಒಂದು ಭಾಗದ ಒಕ್ಕೂಟದ ಅಧ್ಯಕ್ಷರಾದ ವಂದನಾ ಮೇಡಮ್ ಅವರಿಗೂ ಕೂಡ ನಮ್ಮ ಯೋಜನೆ ಪರವಾಗಿ ಹಾಗೂ ನಮ್ಮೆಲ್ಲ ಸದಸ್ಯರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಅವರಿಗೆ ಹೂಗುಚ್ಛ ಕೊಟ್ಟು ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಗೋವರ್ಧನ್ ಸರ್ ಮತ್ತು ಸುನೀಲ್ ಸರ್, ಪ್ರಕಾಶ್ ಸರ್ ಅವರಿಗೂ ಕೂಡ ನಮ್ಮ ಯೋಜನೆ ಪರವಾಗಿ ಹಾಗೂ ನಮ್ಮೆಲ್ಲ ಸದಸ್ಯರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಅವರಿಗೆ ಹೂಗುಚ್ಛ ಕೊಟ್ಟು ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ವಲಯದ ಮೇಲ್ವಿಚಾರಕರಾದ ಸಂಜೀವ್ ಸರ್ ಅವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಮಾಶಾಸನ ಫಲಾನುಭ ಮಾಶಾಸನ ಫಲಾನುಭವಿಯಾದ ಬಿ ಲಿಂಗಣ್ಣ ಅವರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ಸುಮಾರು ಮೂವತ್ನಾಲ್ಕು ಕುಟುಂಬಗಳಿಗೆ ಪ್ರತಿ ತಿಂಗಳು ಒಂದು ಸಾವಿರ ಮಾಶಾಸನ ಹೋಗುತ್ತದೆ. ಅಶಕ್ತ ಕುಟುಂಬಗಳಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಅವರ ಕುಟುಂಬ ನಿರ್ವಹಣೆಗಾಗಿರ್ಬೋದು, ಆಸ್ಪತ್ರೆ ಖರ್ಚಿಗಾಗಿರ್ಬೋದು, ಒಂದು ಅವರ ಒಂದು ಇತರೆ ಖರ್ಚಿಗೋಸ್ಕರ ಧರ್ಮಸ್ಥಳದಿಂದ ಸುಮಾರು ಮೂವತ್ನಾಲ್ಕು ಸಾವಿರ ಪ್ರತಿ ತಿಂಗಳು ನಮ್ಮ ತಾಲೂಕಿನ ಬಳ್ಳಾರಿ ಒಂದು ತಾಲೂಕಿನಲ್ಲಿ ವಿತರಣೆ ಆಗುತ್ತೆ. ಅದೇ ರೀತಿ ವಾತ್ಸಲ್ಯ ಮನೆ ಅಂತ ಕಾಮಗಾರಿಕೆ ಮಾಡಿದ್ವಿ. ಒಂದು ಲಕ್ಷ ಐವತ್ತು ಸಾವಿರದ ವೆಚ್ಚದ ಒಂದು ಮನೆ, ವಾತ್ಸಲ್ಯ ಮನೆಯನ್ನು ಕೂಡ ನಾವು ಈ ವರ್ಷದಲ್ಲಿ ಕಟ್ಟಿಕೊಟ್ಟಿದ್ದೇವೆ. ಅದೇ ರೀತಿ ಹನ್ನೆರಡು ಫಲಾನುಭವಿಗೆ ವಾತ್ಸಲ್ಯ ಮಿಕ್ಸ್ ಪ್ರತಿ ತಿಂಗಳು ಮೂರು ಕೆಜಿ ಅಂತೆ ವಾತ್ಸಲ್ಯ ಮಿಕ್ಸ್ ಕೂಡ ಬರ್ತಾ ಇದೆ. ಅದೇ ರೀತಿ ಇನ್ನಿತರ ನಮ್ಮ ಇಂಥ ಒಂದು ನಿರ್ಗತಿಕ ಕುಟುಂಬಗಳಿಗೆ ನಮ್ಗೆ ಯಾರಾದ್ರೂ ಹುಡುಕಿ ಕೊಟ್ಟರೆ ನಾವು ಅವರಿಗೆ ಯೋಜನೆಯಿಂದ ಒಂದು ಮಾಶಾಸನವನ್ನು ವಿತರಣೆ ಮಾಡ್ತೇವೆ ಅಂತ ಹೇಳ್ಕೊಳ್ತಾ, ಮುಂದಿನ ಅವಕಾಶವನ್ನ ಕಾರ್ಡ್ ವಿತರಣೆ ಮಾಡುವುದು ಮತ್ತು ಮಹಾನಗರ ಪಾಲಿಕೆ ಹನುಮಂತ್ ಸರ್ ಅವರು ವಿನಂತಿಸಿಕೊಳ್ತೇನೆ.
ಮೊದಲನೇದಾಗಿ ಹೇಳ್ಬೇಕಾದ್ರೆ ಧರ್ಮಸ್ಥಳ ಮಂಜುನಾಥ ಸಂಘದಕ್ಕೆ ನಾವು ಬಹಳ ಧನ್ಯವಾದಗಳು ತಿಳಿಸಬೇಕು. ಯಾಕಂದ್ರೆ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಒಂಥರ ವ್ಯವಹಾರ ವ್ಯವಹಾರ ಮಾಡ್ತಿರ್ತಾರ. ಮಾಡಿದಾಗ ಅವ್ರವ್ರ ವ್ಯವಹಾರನೇ ನೋಡ್ಕೊಂತಾರ, ವ್ಯವಹಾರ ದೃಷ್ಟಿಲಿಂದ. ಬಟ್ ಆದ್ರೆ ಇದು ಒಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅವರ ಕೃಪಾ ಆಶೀರ್ವಾದದಿಂದ ಅವರು ಒಂದು ದೊಡ್ಡ ಒಂದು ವ್ಯವಸ್ಥಾಪಕರು ವೀರೇಂದ್ರ ಹೆಗ್ಗಡೆ ಸರ್ ಅವರು ಅವರು ಒಂದು ಧರ್ಮ ರೀತಿಯಲ್ಲಿ ಓದ್ತಿರ್ತಾರ. ಅವರು ಈ ದಿನ ನಮ್ಮ ಬಳ್ಳಾರಿ ತಾಲೂಕಿನಲ್ಲಿ ಮೂವತ್ತು ನಾಲ್ಕು ಜನ ಫಲಾನುಭವಿಗಳಿಗೆ ಒಂದೊಂದು ತಲಾ ಒಂದು ಸಾವಿರ ಒಂದು ತಿಂಗಳು ಮೂವತ್ನಾಲ್ಕು ಸಾವಿರ ರೂಪಾಯಿ ವೃದ್ಧ ಇವರಿಗೆ ಏನಾರ ಬೇಕಾದ್ರೆ ಮನೆ ಕಟ್ಟಿಕೊಡಕ್ಕೆ ಕೂಡ ಅವರು ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿ ಅವಾಗ ಬಳ್ಳಾರಿಯಲ್ಲಿ ತಾಲೂಕಲ್ಲಿ ಒಂದೆರಡು ಮನೆಗಳು ಕೂಡ ಕಟ್ಟಿಕೊಟ್ಟಾರಂತೆ. ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಇಂಥ ಕಾರ್ಯಕ್ರಮಗಳೆಲ್ಲ ಸಂಘ ಸಂಸ್ಥೆಗಳು ಮಾಡ್ಬೇಕಂತೇಳಿ ಎಲ್ಲ ರೀತಿಯಂಥ ಸಂಘ ಸಂಸ್ಥೆಗಳು ಎಲ್ಲ ಮಾಡ್ತಿದ್ರೆ ಸರ್ಕಾರನೇ ಮಾಡೋಕೆ ಅಂದ್ರೆ ಆಗೋದಿಲ್ಲ, ಸರ್ಕಾರ ಮಾಡ್ಬೇಕಂದ್ರೆ ಆಗೋದಿಲ್ಲ. ಅದೇ ರೀತಿಯಲ್ಲಿ ಸಂಘ ಸಂಸ್ಥೆಗಳು ಈ ಥರ ವ್ಯವಹಾರ ದೃಷ್ಟಿ ಇಟ್ಕೊಂಡವ್ರು ಕೂಡ ಒಂದು ಸಮಾಜ ಕಾರ್ಯಕ್ರಮಗಳು ಮಾಡ್ತಿದ್ರೆ ಅವ್ರಿಗೊಂದು ಒಳ್ಳೆ ಅನುಕೂಲ ಆಗ್ತದೆ. ನಾವು ಕೂಡ ಅವ್ರಿಗೆ ಒಂದು ಸಪೋರ್ಟ್ ಕೊಡ್ತೀವಿ ಅಂತ ನಾನು ಈ ಮೂಲಕ ತಿಳಿಸ್ತೇನೆ.
ಯಾಕಂದ್ರೆ ಏರಿಯಾಗೊಬ್ಬರಿಂದ ಅಣ್ಣ ಇರಬೇಕು. ಕಾರ್ಪೊರೇಟ್ ನಾವು ಅಣ್ಣ ಅಂತೀವಿ, ಪ್ರೀತಿನಿಂದ ಅಣ್ಣನೇ ಕರೆಯೋದು. ಎಲ್ಲರಿಗೆ ಹೆಣ್ಮಕ್ಳಿಗೆ ಅಣ್ಣನಾಗಿ ನಿಂತಿದ್ದಾರೆ ಅವರು. ಇಲ್ಲಿ ನಾನು ಇಷ್ಟು ವರ್ಷ ಆಯ್ತು ರೀ, ನಾನು ಇಲ್ಲಿ ಇಪ್ಪತ್ತು ವರ್ಷ ಆಯ್ತು ನಮ್ಮ ಬಳ್ಳಾರಿಗೆ ಇರ್ಲಿಕ್ಕೆ. ಆದ್ರೆ ಇಷ್ಟು ಜನ ಬಂದ್ರು, ಅಧಿಕಾರಿಗಳು ಯಾರು ಏನು ಮಾಡಿಲ್ಲ. ಇವತ್ತು ನೀರಿನ ಬಹಳ ಕೊರತೆ ಇತ್ತು. ನಮ್ಮ ಹೆಣ್ಮಕ್ಳು ಹೇಳ್ತಾರೆ ಭಾರಿ ನೀರಿನ ಕೊರತೆ ಇತ್ತು ಬಳ್ಳಾರಲ್ಲಿ. ನಾನು ಫೀಲ್ಡ್ ಮಾಡ್ತಾ ಇದ್ದೆ, ಹನ್ನೆರಡು ವರ್ಷ ಆಯ್ತು ಧರ್ಮಸ್ಥಳ ಸಂಸ್ಥೆ ಮಾಡ್ತಾ ಇದ್ದಾಗ. ಹೆಣ್ಮಕ್ಳೆಲ್ಲರೂ ನೀರಿಗೆ ನೀರು ಬಂದ್ರೆ ಸಾಕು, ನೀರ್ ಬಂದು ನೀರ್ ಬಂದು ಅಂತ ಎಲ್ಲರೂ ಓಡೋಗ್ತಾ ಇದ್ರು. ಅಂತದ್ದು ಈಗ ನೋಡಿದ್ರೆ ಆರಾಮಾಗಿದ್ದಾರೆ. ನಾವು ಯಾವಾಗ ಮಾತಾಡ್ತಾರೆ ಆರಾಮಾಗಿ. ಯಾಕೆ ಗೊತ್ತಾ? ಅದೆಲ್ಲ ಹನುಮಂತಣ್ಣನಿಂದನೇ. ಯಾಕಂದ್ರೆ ಮನೆಗೆಲ್ಲ ಕೊಳ ಹಾಕ್ಸ್ಬಿಟ್ಟಿದ್ದಾರೆ ಅಣ್ಣ. ಈಗ ಈಗ ನಾವು ಇದು ಮುನ್ಸಿಪಾಲ್ಟಿ ನೀರ್ ಕಾಯ್ತಾ ಇಲ್ಲ. ಈಗ ಟ್ಯಾಂಕ್ ಟ್ಯಾಂಕ್ ನಿಂದ ಕನೆಕ್ಷನ್ ಕೊಟ್ಟು ಅಣ್ಣ ಎಲ್ಲ ಕಡೆಗೆ ನೀರ್ ಹಾಕ್ಸ್ಬಿಟ್ಟಾನೆ. ರೋಡಿನ ವ್ಯವಸ್ಥೆ ಅಂತೂ ನೋಡ್ಬೇಡ್ದು, ಅಷ್ಟು ನೀಟಾಗಿ ಮಾಡ್ಕೊಟ್ಟಿದ್ದಾರೆ. ಎಲ್ಲಿನೂ ನಮಗೆ ಕೆಸರಿಲ್ಲ, ಏನೂ ಇಲ್ಲ. ಸಿಮೆಂಟ್ ಹಾಕ್ಸಿ ಬಹಳ ನೀಟ್ ಮಾಡಿದ್ದಾರೆ. ಇಂಥ ಏರಿಗೊಬ್ರು ಇಂಥ ಹನುಮಂತಣ್ಣ ಒಬ್ರು ಒಂದು ಕಾರ್ಪೊರೇಟರ್ ಇದ್ದಾರೆ ಅಂದ್ರೆಗಿನ ನಿಜ ಅಂದ್ರೆ ಗಾಂಧೀಜಿ ಕಂಡಿದ್ದ ಕನಸು ನನಸಾಗದಂತ ಗ್ಯಾರಂಟಿ. ಯಾಕಂದ್ರೆ ಅವರು ನಿಜ ಅವ್ರು ಮಾಡ್ತಿರೋ ಸೇವೆ ನೋಡ್ತಾ ಇದೀವಿ, ನಮಗೆ ಬಹಳ ಖುಷಿ. ನಾನು ಎಷ್ಟೋ ಸಾರಿ ಅನ್ಕೊಂತಾ ಇದ್ದೀನಿ ಅಣ್ಣನ ಬಂದು ನಮ್ಗೆ ಬಹಳ ಹೆಮ್ಮೆ ಇದೆ ಅಂತ ಹೇಳ್ಬಿಟ್ಟು. ನಮಗೆ ನಮ್ಮ ಏರಿಯಾಕ್ಕೆ ಇಪ್ಪತ್ತೆರಡು ಇಪ್ಪತ್ಮೂರನೇ ವಾರ್ಡಿಗೆ ಅಣ್ಣ ಬಂದಿದ್ದು ಬಹಳ ಖುಷಿ ಆಯ್ತು ರೀ. ಇನ್ನೂ ವರ್ಷಾನ್ಗಟ್ಲೆ ಸಹ ಅಣ್ಣ ಹಿಂಗೆ ಇರ್ಬೇಕಂತ ನಾವೆಲ್ಲರೂ ಕೇಳ್ಕೊಳ್ತಾ ಇದೀವಿ.
ಇಂಥ ಇಂಥ ಪರಿಸ್ಥಿತಿಗಳಾಗ ರಾಜಕೀಯದಲ್ಲಿ ನಮ್ಮಂಥವ್ರು ಒಂದು ಕಾರ್ಪೊರೇಟರ್ ಆಗ್ಬೇಕು, ಮಾನವ ಸದಸ್ಯ ಆಗ್ಬೇಕಾದ್ರೆ ಬಹಳ ಕಷ್ಟ.
ಹಾ ಅಲ್ಲಣ್ಣ,
ಅದು ನಿಮ್ಮ ಹೆಣ್ಮಕ್ಳ ಆಶೀರ್ವಾದದಿಂದ ಆಗಿರಿ. ಹಂಗಾಗಿ ನಾನು ನಿಮಗೆ ಯಾವತ್ತನಾಗಲಿ ಎಲ್ಲರಿಗೆ ಒಂದು ಸ್ಪಂದನೆ ಕೊಡ್ತಾ
ಹಾ
ನಮಗೆ ಖುಷಿ ಆಯ್ತು. ನಾವು ಒಳ್ಳೆ ಒಂದು ಕಾರ್ಪೊರೇಟರ್ನ ಚಾಯ್ಸ್ ಮಾಡಿ ಅಂತ ನಮಗೆ ತುಂಬಾ ಖುಷಿ ಆಯ್ತು.
ಇಲ್ಲ
ಅಲ್ಲ ವನಿತಾ, ಈ ಮೊನ್ನೆ ಅಲ್ಲಿ ಪೀರ್ದೇವ್ರ ಹತ್ರ ಮೀಟಿಂಗ್ ಮಾಡ್ತಿದ್ರು, ಅಣ್ಣ ಬಂದಿದ್ ನೋಡ ಅವತ್ತು. ಅಲ್ಲಿ ಹೆಣ್ಮಕ್ಳು ಇದ್ರ ನೀರ್ ರೋಡ್ ಆಗಿಲ್ಲ ಅಣ್ಣ ಅಂತ ಹೇಳಿದ್ರಲ್ಲ, ಈಗ ಅಲ್ಲೆಲ್ಲ ಮಾಡ್ಬಿಟ್ಟಾರ ಗೊತ್ತಾ? ಒಂದ್ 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 ಹದಿನೈದು ದಿನದಲ್ಲಿ ಅಲ್ಲೆಲ್ಲ ರೋಡ್ ಎಷ್ಟು ಎಷ್ಟು ನೀಟಾಗಿ ಮಾಡ್ಕೊಟ್ಟಾರೆ, ಟೈಲ್ಸ್ ಹಾಕಿ ಎಲ್ಲ.
ಏನಿಲ್ಲ, ಅದೇ ಒಂದೇ ಹೇಳ್ತೀನಿ ನಾನು, ಒಂದೇ ಹೇಳಕ್ ಅಲ್ಲ, ಎಲ್ಲದಕ್ಕೆ ಅದು ನನ್ನ ನನ್ನ ಇದಲ್ಲ, ನಿಮ್ಮ ಒಂದು ಆಯ್ಕೆನೇ ನನ್ನ ಸೇವಕ, ನನ್ನ ಗೆಲ್ಲಿಸಿರಿ, ಆಯ್ಕೆ ಮಾಡಿರಿ, ಅದನ್ನು ನನ್ನ ಜವಾಬ್ದಾರಿ, ನಾನು ಮಾಡ್ಬೇಕಾಗಿರೋದು ಅದು.
ಇಲ್ಲ ಅಣ್ಣ, ಭಾರಿ ಖುಷಿ ಆಯ್ತು ನನ್ಗೆ ನಿಜದಂದ್ರೆ.
ಯಾಕಂದ್ರೆ ಮಾನ್ಯ ಸದಸ್ಯ ಎದಕ್ಕೆ ಮಾಡ್ತಾರೆ ಅಂದ್ರೆ ಒಬ್ಬರು ಇರಬೇಕು ವಾರ್ಡಿಗೆ, ಒಬ್ರು ಇದ್ರೆ ಅವ್ರಿಗೆ ಹೇಳಿದ್ರೆ ಅವ್ರ ಸಮಸ್ಯೆಗಳು ಬಗೆಹರಿಸ್ತಾರೆ ಅಂತೇಳಿ.
ಅಣ್ಣ ಎಲ್ಲರೂ ನಿಮ್ಮಂಗೆ ಮನ್ಸು ಮಾಡ್ಯಾರಂದ್ರೆ ಗ್ಯಾರಂಟಿ ಅಣ್ಣ.
ಹಂಗಲ್ಲ, ಎಲ್ಲ ಅಲ್ಲ, ನಾನು ಇನ್ನೊಬ್ಬರದ ಬಗ್ಗೆ ಹೇಳಕ್ಕೆ ಹೇಳಬಾರ್ದು, ಎಲ್ಲರೂ ಮಾಡ್ತಾರ. ಅದರಲ್ಲಿ ನಮ್ಮ ಕೆಲಸ ನಾವು ಮಾಡಿದ್ರೆ ದೇವ್ರ ಕೆಲಸ ಅಂತ, ಇದರಲ್ಲಿ ದೇವ್ರು ಕಾಣ್ಬೇಕಂತ ನನ್ನ ಅಭಿಪ್ರಾಯ, ಬೇರೆ ಏನಿಲ್ಲ ಇಲ್ಲಿ. ನಾನು ಇವ್ರಿಗೆ ಸ್ವಲ್ಪ ಆಸ್ಪತ್ರೆಗೆ ಒಳ್ಳೇದು ಕೆಟ್ಟದಕ್ಕೆ ಅನುಕೂಲ ಆಗ್ತದೆ.
ಅನುಕೂಲ ಕೊಡ್ರಿ, ತಗೊಳ್ಳಿ ಕೊಡಿ ಕೊಡಿ ಕೊಡಿ.
ಬರ್ರಿ ಬರ್ರಿ ಬರ್ರಿ.
ಇವಾಗ ನೋಡ್ತಾರೆ, ಒಂದೊಂದು ಒಂದೊಂದು ಮಾಡ್ತಾರೆ, ಒಂದೊಂದು ಮಾಡ್ತಾರಮ್ಮ, ಒಂದೊಂದು ಮಾಡ್ತಾರೆ.
ಹಂಗಲ್ಲ.
ಅಮ್ಮ ದುರ್ಗಮ್ಮ ಬರ್ರಿ, ಬಾ ದುರ್ಗಮ್ಮ, ನೀನು ಬರ್ರಿ, ಎಲ್ಲ ಬರ್ರಿ, ನಿಮ್ ಬರ್ರಿ ಅಮ್ಮ, ನೀನು ಎಲ್ಲ ಬರ್ರಿ.
ಅದೇ ಬೇಸ್ ಇಟ್ಕೊಡು. ಬೇಸ್ ಇಟ್ಕೊಡು, ಕೈ ಕೈ ಇಟ್ಕೊಡು.
ಆಗಲ್ಲ ಆಗಲ್ಲ ಆಗಲ್ಲ, ಬರ್ರಿ.
ಕೈ ಇಟ್ಕೊಡೋಣ.
ಬಾ.